ಆಯೋಗದ ಕೆಂಗಣ್ಣಿಗೆ ಗುರಿಯಾಯಿತು ಮಂಗಳೂರಿನ ಇಫ್ತಾರ್ ಕೂಟ. ಸಾರ್ವಜನಿಕ ರಸ್ತೆಯಲ್ಲಿ ಇಫ್ತಾರ್ ಕೂಟ ಆಯೋಜನೆ ಸಂಬಂಧ ನೋಟಿಸ್ ಅನ್ನ ಕೊಡಲಾಗಿದೆ. ಮಂಗಳೂರಿನಲ್ಲಿ ಇಫ್ತಾರ್ ಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಸಾರ್ವಜನಿಕ ರಸ್ತೆಯಲ್ಲಿ ಇಫ್ತಾರ್ ಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಚುನಾವಣಾ ಆಯೋಗ ಇಫ್ತಾರ್ ಕೂಟ ಆಯೋಜಕರಿಗೆ ನೋಟಿಸ್ ಅನ್ನ ನೀಡಿದೆ. ಮಂಗಳೂರಿನ ಹೊರವಲಯ ಮುಡಿಪುವಿನಲ್ಲಿ ರಸ್ತೆಯಲ್ಲೇ ಇಫ್ತಾರ್ ಕೂಟ ನಡೆದಿತ್ತು. ಆಟೋ ಚಾಲಕರು ಸೇರಿ ಆಯೋಜಿಸಿದಂತ ಇಫ್ತಾರ್ ಕೂಟ ಇದಾಗಿತ್ತು. ಇಫ್ತಾರ್ ಕೂಟದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಸದ್ಯ ಚುನಾವಣಾ ಆಯೋಗದಿಂದ ಆಯೋಜಕರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಇಫ್ತಾರ್ ಕೂಟದ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಸಹ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡಲಾಗಿದೆ ಅಂತ ನೋಟಿಸ್ ಅನ್ನ ನೀಡಲಾಗಿದೆ. ನೋಡಿ, ಇಲ್ಲಿ ಇಫ್ತಾರ್ ಕೂಟ ಆಯೋಜನೆ ಮಾಡಿದ್ರು ಅನ್ನೋದು ಸಮಸ್ಯೆ ಅಲ್ಲ. ಈಗ ನೀತಿ ಸಂಹಿತೆ ಜಾರಿಯಲ್ಲಿದೆ, ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿ ಇದೆ ಒಂದು. ಇನ್ನೊಂದು, ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಇಫ್ತಾರ್ ಕೂಟ ಆಯೋಜನೆಯನ್ನ ಎಲ್ಲಿ ಮಾಡ್ಬೇಕಾಗಿತ್ತು, ಅದಕ್ಕೆ ಅಂತ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು. ಇಂತಿಷ್ಟೇ ಜನ ಅನ್ನುವಂತ ಅವಕಾಶವನ್ನ ಪಡ್ಕೊಳ್ಬೇಕಾಗಿತ್ತು. ಆದ್ರೆ ಅದ್ಯಾವುದೂ ಮಾಡಿಲ್ಲ. ನೀವೀಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಯಾವುದೋ ಮೈದಾನದಲ್ಲಿ ಆಯೋಜನೆ ಮಾಡಿದ್ದಲ್ಲ, ಅಥವಾ ಯಾವುದೋ ಪಾರ್ಟಿ ಹಾಲಲ್ಲಿ ಅಥವಾ ಯಾವುದೋ ಸಂಬಂಧಪಟ್ಟಂತ ಸಮುದಾಯ ಭವನಗಳಲ್ಲಿ ಅರೇಂಜ್ ಮಾಡಿರೋದಲ್ಲ. ರಸ್ತೆಯಲ್ಲಿ ಯಾವ ರೇಂಜ್ನಲ್ಲಿ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನೀವು ಗಮನಿಸ್ತಾ ಇರ್ಬೋದು. ಒಂದು, ಇದರಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ, ಕಿರಿಕಿರಿ ಆಗಿದೆ, ವೆಹಿಕಲ್ಸ್ ಟ್ರಾಫಿಕ್ ಜಾಮ್ ಆಗಿದೆ, ಓಡಾಡೋದಕ್ಕೆ ಸಾಧ್ಯ ಆಗಿಲ್ಲ, ಸಾರ್ವಜನಿಕರ ಪ್ಲೇಸ್ ಅನ್ನ ಬಳಸ್ಕೊಳ್ಳಲಾಗಿದೆ. ಅದು ನಡು ರೋಡ್ ಅಲ್ಲಿ ಈ ರೀತಿಯಲ್ಲಿ ಕುರ್ಚಿಯನ್ನ ಹಾಕಿ ಅರೇಂಜ್ ಅನ್ನ ಮಾಡಲಾಗಿದೆ. ಇನ್ನೊಂದು, ನೀತಿ ಸಂಹಿತೆ ಜಾರಿಯಲ್ಲಿದೆ. ನಾವ್ ಯಾವುದೇ ಕಾರ್ಯಕ್ರಮವನ್ನ ಮಾಡ್ಬೇಕಾದ್ರೂ, ಒಂದು ಮೈಕ್ ಕಟ್ಟಬೇಕಾದ್ರೂ ಕೂಡ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು. ಇಂತಿಷ್ಟೇ ಸಮಯ ಅಂತ ನಿಗದಿ ಮಾಡಲಾಗಿದೆ. ಆ ಸಮಯದಲ್ಲಿ ನಮಗೆ ಪರ್ಮಿಷನ್ ಸಿಕ್ಕಿದ್ರೆ ಮಾತ್ರ ನಾವು ಕಾರ್ಯಕ್ರಮವನ್ನ ಮಾಡ್ಬೇಕು. ಕಾರಣ ನೀತಿ ಸಂಹಿತೆ ಜಾರಿಯಲ್ಲಿ ಇದೆ. ಸೊ ಈಗ ಊಟ ಹಾಕ್ಸ್ತೀನಿ, ಇನ್ನೊಂದು ಮತ್ತೊಂದು ಇದ್ಯಾವುದನ್ನು ಮಾಡೋ ಹಾಗಿಲ್ಲ. ಆ ನಿಟ್ಟಿನಲ್ಲಿ ನೋಟಿಸ್ ಅನ್ನ ನೀಡಲಾಗಿದೆ.